ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ತುಂಬ ಸರಳವಾಗಿ ಕಾಂದಾ ಬಜ್ಜಿ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತೀನಿ. ಇನ್ನೇನು ಮಳೆಗಾಲ ಬಂದೇ ಬಿಡುತ್ತಲ್ಲ, ಕಾಫಿ ಟೀ ಜೊತೆ ಸಾಯಂಕಾಲ ಎಲ್ಲರಿಗೂ ಬಿಸಿ ಬಿಸಿಯಾಗಿ ಈ ಥರ ಬಜ್ಜಿ ಮಾಡಿಕೊಟ್ರೆ ಎಲ್ಲರಿಗೂ ಇಷ್ಟಪಡ್ತಾರೆ. ಯಾವ ಥರ ಮಾಡೋದು ಅಂತ ನೋಡೋಣ ಬರ್ರಿ. ಒಂದು 2 ಈರುಳ್ಳಿನ ಉದ್ದಗೆ ಕಟ್ ಮಾಡಿ ತೊಗೊಂಡಿನಿ ನಾನು. ಈಗ ಅದನ್ನ ಒಂದು ಪಾತ್ರೆ ಒಳಗೆ ಹಾಕೋರಿ, ಮಿಕ್ಸ್ ಮಾಡ್ಕೊಳಕ್ಕೆ ಬೇಕಲ್ಲ, ಒಂದು ದೊಡ್ಡ ಪಾತ್ರೆ ಒಳಗೆ ಹಾಕೋರಿ. ಅದಕ್ಕೆ 1 ಕಪ್ನಷ್ಟು ಹಸಿಬೇಳೆ ಹಿಟ್ಟು ಹಾಕ್ಕೊತೀನಿ. ಬಜ್ಜಿ ಮಾಡೋ ಹಿಟ್ಟು ಬರುತ್ತಲ್ಲ, ಅದನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಆಮೇಲೆ ಅದಕ್ಕೊಂದು ಅರ್ಧ ಸ್ಪೂನು ಧನಿಯಾ ಕಾಳನ್ನ ಸ್ವಲ್ಪ ಅರ್ಧ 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 ಜಜ್ಜಿ ಹಾಕ್ಕೊಂಡಿನಿ. ಫುಲ್ ಇಡೀ ಹಾಕೋದು ಬೇಡ, ಪುಡಿನೂ ಹಾಕೋದು ಬೇಡ ಅಂತ. ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಅರಿಶಿನ ಪುಡಿ ಹಾಕ್ಕೊತೀನಿ. ಒಂದು ಅರ್ಧ ಸ್ಪೂನ್ ಗ್ರೀನ್ ಚಿಲ್ಲಿ ಪೇಸ್ಟ್ ಹಾಕ್ಕೊತೀನಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊತೀನಿ ಖಾರಕ್ಕೋಸ್ಕರ. 2 ಸ್ಪೂನು ಕಾರ್ನ್ಫ್ಲೋರ್ ಹಾಕ್ಕೊತೀನಿ. ನೀವು ಅದ್ರ ಬದಲು ಅಕ್ಕಿ ಹಿಟ್ಟನ್ನು ಉಪಯೋಗ ಮಾಡ್ಬೋದು. ಸ್ವಲ್ಪ ಕರಿಬೇವಿನ ಎಲೆ ಹಾಕ್ಕೊತೀನಿ. ಆಮೇಲೆ 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊತೀನಿ. ನೀವು ಬೇಕಂದ್ರೆ ಪೂರ್ತಿ ಅಚ್ಚ ಖಾರದ ಪುಡಿ ಒಳಗನ ಹಾಕಿನ ಮಾಡ್ಕೋಬೋದು. ಮೊದಲಿಗೆ ಈರುಳ್ಳಿನ ಮತ್ತು ಎಲ್ಲ ಮಿಶ್ರಣ ಚೆಂದಾಗಿ ಮಾಡ್ಕೊಂಬಿಡ್ರಿ. ನೀರೇನು ಹಾಕೋದು ಬೇಡ, ಯಾಕಂದರೆ ಈರುಳ್ಳಿ ನೀರು ಬಿಟ್ಕೊತೈತಲ್ಲ, ಹಾಗಾಗಿ ಮೊದಲು ನೀರು ಹಾಕಬಾರ್ದು. ಈಗ ಇದನ್ನು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟು ಈರುಳ್ಳಿಗೆ ಹತ್ತಬೇಕು, ಅಂಟ್ಕೋಬೇಕು. ಆ ಥರ ಅಷ್ಟು ನೀರು ಸ್ವಲ್ಪ ಸ್ವಲ್ಪ ಒಂದು 2 ಸಾರಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡ್ರಿ. ನಿಮ್ಗೆ ಬರೀ ಈರುಳ್ಳಿ ಕಾಣಕುಂತವಪ್ಪ ಹಿಟ್ಟು ಆಗಿಲ್ಲ ಅಂತಂದ್ರೆ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡ್ರಿ ಚಂದಾಗೆಲ್ಲ ಹಿಟ್ಟನ್ನು. ಈಗ ನೋಡಿರಿ, ನಾನು ಕರಿಯಾಕಂತಂದು ಎಣ್ಣೆ ಕಾಯಕ್ಕಿಟ್ಟೀನಿ. ಇಷ್ಟ ಸಿಂಪಲ್ ಇಂಗ್ರೀಡಿಯೆಂಟ್ಸು ಮನೆಯೊಳಗಿರೋದು, ಈಸಿಯಾಗಿ ಇಮಿಡಿಯೇಟ್ ಮಾಡ್ಕೊಂಬಿಡ್ಬೋದು. ಈ ಥರ ಎಣ್ಣೆ ಕಾಯಿಸಿದ ತಕ್ಷಣ ಗ್ಯಾಸ್ ಸಣ್ಣ ಮಾಡಿರಿ. ಮಾಡಿ ಈ ಥರ ಸ್ವಲ್ಪ ಸ್ವಲ್ಪ ಬಿಡಿ ಬಿಡಿ ಬಿಡಿಯಾಗಿ ಹಾಕಿದ್ರಂದ್ರೆ ಅಂಟ್ಕೊಳ್ಳಲ್ಲ. ನೀವು ಇದು ಒಂಥರ ಗೋಲ್ ಬಜ್ಜಿ ಥರ ಮಾಡಿಬಿಟ್ರೆ ಒಳಗೆ ಹಸಿ ಉಳಿ ಚಾನ್ಸಸ್ ಸಿಗ್ತೈತಿ. ಗೋಲ್ ಬಜ್ಜಿಗೆ ನಾವು ಸೋಡಾ ಪುಡಿ ಹಾಕ್ತೀವಲ್ಲ, ಅದು ಒಳಗನ ಬಾಯ್ಲ್ ಆಗಿರ್ತೈತೆ ಅದು. ಬಟ್ ಇದು ನಾವು ಸೋಡಾ ಪುಡಿ ಹಾಕಿಲ್ಲಲ್ಲ, ಅದಕ್ಕೆ ಕ್ರಿಸ್ಪಿ ಆಗ್ತಾವೆ. ಇದು ನಮ್ಮ ಮನೆ ಪಕ್ಕಕ್ಕನ ನೇಚರ್, ಎಷ್ಟು ಬ್ಯೂಟಿಫುಲ್ ನೇಚರ್ ತೋಟ ಐತಿ ನಮ್ಮ ಮನೆ ಪಕ್ಕಕ್ಕೆ, ಮಾವಿನ ತೋಟ. ಈ ಥರ ನೋಡಿರಿ, ಸಣ್ಣಗೆ ಗ್ಯಾಸ್ ಇಟ್ಕೊಂಡು ಕ್ರಿಸ್ಪಿಯಾಗಿ ಮಾಡ್ಕೋಬೋದು. ಸೋಡಾ ಪುಡಿ ಹಾಕಿದ್ರಂದ್ರೆ ಈರುಳ್ಳಿ ಇವು ಮೆತ್ತಗಾಗ್ತಾವೆ, ಸಾಫ್ಟ್ ಆಗಿಬಿಡ್ತಾವೆ, ನಿಮ್ಗೆ ಗೋಲ್ ಬಜ್ಜಿ ಥರ ಆಗ್ತಾವೆ ಟೇಸ್ಟ್. ಹಾಗಾಗಿ ಇದಕ್ಕೆ ಸೋಡಾ, ಅಡುಗೆ ಸೋಡಾನ ಹಾಕೋಂಗಿಲ್ಲ. ಸಣ್ಣಗೆ ಇಟ್ಕೊಂಡು ನೋಡಿರಿ ಎಷ್ಟು ಚಂದ ಕಲರ್ ಬರ್ತಾವೆ, ಆಮೇಲೆ ಕ್ರಿಸ್ಪಿ ಆಗ್ತಾವೆ, ಆಯಿಲನ್ನು ಕಡಿಮೆ ಹಿಡಿತೈತಿ. ಈ ಥರ ಸಾಯಂಕಾಲ ಸ್ನ್ಯಾಕ್ಸ್ ಟೈಮ್ಗೆ ನೋಡಿರಿ ಎಷ್ಟು ಚಂದ ಅದಾವೆ ಕಲರ್, ಕ್ರಿಸ್ಪಿನೂ ಆಗ್ಯಾವು, ಟೇಸ್ಟ್ನೂ ಆಗ್ತಾವೆ. ಒತ್ತಿಸ್ಬಾರ್ದು, ಕಲರ್ ಚಂದ ಬರಲಿ ಅಂತ ಹೇಳಿ ಜಾಸ್ತಿ ಮಾಡಿದ್ರೆ ಬಾಯೊಳಗೆ ಈರುಳ್ಳಿ ವಿಷ ವಿಷ ಆಗ್ತಾವೆ. ಹಾಗಾಗಿ ಗ್ಯಾಸ್ ಸಣ್ಣಗೆ ಇಟ್ಕೊಂಡು ಅಥವಾ ಜೋರು ಇಟ್ಕೊಂಡ್ರೂ ಏನು ಪ್ರಾಬ್ಲಮ್ ಇಲ್ಲ, ಕ್ರಿಸ್ಪಿ ಆಗೇ ಆಗ್ತಾವೆ. ಈರುಳ್ಳಿ ತೆಳ್ಳಗೆ ಹೆಚ್ಚಿರ್ತೀವಲ್ಲ, ಅದಕ್ಕೋಸ್ಕರ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಈಸಿಯಾಗಿ ಕ್ರಿಸ್ಪಿಯಾಗಿ ಕಾಂದಾ ಬಜ್ಜಿ ಮಾಡೋದಂತ ನೋಡಿದ್ರಲ್ಲ. ನೀವು ಒಂದು ಸಲ ಮನೆಯೊಳಗೆ ಮಾಡಿಕೊಡ್ರಿ, ಎಲ್ಲರೂ ಇಷ್ಟಪಡ್ತಾರೆ. Thanks for watching. ಎಲ್ಲರಿಗೂ ನಮಸ್ಕಾರ. Thank you so much.